ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಾಣದಾಳ ಗ್ರಾಮದಲ್ಲಿ ಪಂಚಮುಖಿ ಆಂಜನೇಯ ನೆಲೆಸಿದ್ದಾನೆ ಈ ದೇವಾಲಯದಲ್ಲಿ ಪಂಚಮುಖಿ ಆಂಜನೇಯ ಪುರಾಣ ಕಥೆಯು ರಾಮಾಯಣದಿಂದ ಪ್ರೇರಿತವಾಗಿದೆ ಇಲ್ಲಿ ಹನುಮಾನ್ ಮಹಿರಾವಡನನ್ನು ಸಂಹರಿಸಲು ಪಂಚಮುಖಿ ರೂಪವನ ಧರಿಸಿದನು ಎಂದು ನಂಬಿಕೆ ಇದೆ ಮಂತ್ರಾಲಯದಿಂದ ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಈ ದೇವಾಲಯ ನಾನು ಭೇಟಿ ಕೊಟ್ಟಂತಹ ವಿಶೇಷ ಸಂದರ್ಭದಲ್ಲಿ ಈ ಒಂದು ವಿಶೇಷ ವಿಡಿಯೋ ಸಣ್ಣ ಬೆಟ್ಟದ ಮೇಲೆ ನೆಲೆಸಿರುವ ಐದು ಮುಖಗಳ ಆಂಜನೇಯನ ಪಂಚಮುಖಿ ಆಂಜನೇಯ ರಾಯರಿಗೆ ದರ್ಶನವಿತ್ತು ಇಲ್ಲಿ ನೆಲೆಸಿದ್ದಾನೆ ಪ್ರಿಯ ಬಂಧುಗಳೇ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ರಾಯಚೂರು ಜಿಲ್ಲೆಯ ಹತ್ತಿರವಿರುವಂತಹ ಆಲಯವೇ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಮಂಚಾಲೆ ಎಂಬ ಸಣ್ಣ ಗ್ರಾಮ ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದ ಜಾಗ ಈಗ ಇದನ್ನ ಮಂತ್ರಾಲಯ ಅಂತ ಕರೀತಾರೆ ಇವರು ಜೀವಿಸಿದ್ದಂತಹ ಕಾಲದಲ್ಲಿ ಇವರು ಭೇಟಿ ನೀಡುತ್ತಿದ್ದಂತಹ ಎರಡು ಪ್ರಮುಖ ಸ್ಥಳಗಳು ಅಂದ್ರೆ ಮಂಚಾಲೆ ಇದು ಅವರ ಪರಮ ಮುಖ್ಯ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಊರು ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ರಚಿಸಿದ್ದಾರೆ ಎರಡನೆಯದು ಪಂಚಮುಖಿ ಆಂಜನೇಯ ಕ್ಷೇತ್ರ ಈ ಸ್ಥಳವು ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಸ್ಥಳ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ನೆಲೆಸಿದ್ದರು ಈ ಸಮಯದಲ್ಲಿ ಹದಿನೈದು ವರ್ಷಗಳ ಕಾಲ ತಪಸ್ಸನ್ನ ಆಚರಿಸಿ ಪಂಚಮುಖಿ ಆಂಜನೇಯನ ದರ್ಶನ ನೀಡುವಂತೆ ಮಾಡಿದರು ರಾಯರ ತಪಸ್ಸಿಗೆ ಮೆಚ್ಚಿ ರಾಯರಿಗೆ ದರ್ಶನ ನೀಡಿದ ಜಾಗವೇ ಈ ಕ್ಷೇತ್ರ ಇರುವಂತಹದ್ದು ರಾಯಚೂರು ಜಿಲ್ಲೆಯ ಎಲೆಸಗೂರು ಹೋಬಳಿ ವ್ಯಾಪ್ತಿಗೆ ಒಳಪಡುವಂತಹ ಗಾ ಸ್ನೇಹಿತರೆ ಈ ವಾಗ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿರ್ತಕ್ಕಂತಹ ಇಲ್ಲಿಂದ ಆ ಆಂಜನೇಯ ಸ್ವಾಮಿ ವಿಮಾನದ ಮೂಲಕ ಹೋಗ್ತಿದ್ರು ಅನ್ನೋದನ್ನ ಒಂದು ಪುರ ಪುರಾಣಗಳು ಹೇಳುತ್ತೆ ಇತಿಹಾಸ ಹೇಳುತ್ತೆ ಆ ದೇವಾಲಯದ ಒಳಗಡೆ ಕೂಡ ನಾನು ಆ ಒಂದು ಫೋಟೋವನ್ನ ನೋಡಿದೆ ಆ ಫೋಟೋ ನೋಡಿದ್ದಾದ್ಮೇಲೆ ಹೊರಗಡೆ ಕೂಡ ನನ್ಗೆ ನೋಡ್ಬೇಕು ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ ನೋಡ್ತಾ ಇದೀವಿ ನಾವು ಅದು ವಿಮಾನದ ಆಕೃತಿಯನ್ನ ಹೋಲುವಂತೆ ಕೂಡ ನಾನು ಆ ಕಲ್ಲುಗಳು ಅಥವಾ ಬಂಡೆಗಳು ಕೂಡ ಇರೋದನ್ನ ಕೂಡ ನೋಡ್ತೀವಿ ಅದಷ್ಟೇ ಅಲ್ಲ ಆ ಇಲ್ಲಿ ಆಂಜನೇಯ ಸ್ವಾಮಿ ಮಲಗತಾ ಇದ್ರು ಪಂಚಮುಖಿ ಆಂಜನೇಯನನ್ನ ನಾವು ಒಳಗಡೆ ಏನ್ ದರ್ಶನ ಮಾಡ್ತೀವಿ ಇಲ್ಲಿ ಅವರ ಒಂದು ಮಲಗುವಂತಹ ಜಾಗ ಅವರ ಹಾಸಿಗೆ ಮತ್ತು ದಿಂಬು ಅನ್ನುವಂತಹದನ್ನ ಕೂಡ ನಾನು ಇಲ್ಲಿ ಸ್ಥಳ ಪುರಾಣ ಹೇಳುತ್ತೆ ಅದನ್ನೇ ದೇವಾಲಯದಲ್ಲಿರ್ತಕ್ಕಂತಹ ಒಂದು ಫೋಟೋವನ್ನ ಕೂಡ ನೋಡಿದೆ ಅದರ ಇತಿಹಾಸ ಬಂದು ಆ ಇದು ಆಂಜನೇಯ ಸ್ವಾಮಿಗೆ ತಲೆ ಮತ್ತು ತಲೆಗೆ ದಿಂಬು ಮತ್ತು ಹಾಸಿಗೆ ಅದು ಬಂದು ವಿಮಾನ ಅಂತ ನಾವು ನೋಡ್ತಾ ಇದೀವಿ ಅದರ ಒಂದು ಆಕಾರ ಕೂಡ ವಿಮಾನದ ರೀತಿಯಲ್ಲೇನೆ ಇದೆ ಗ್ರಾಮದ ಹೊರ ಹೊಲಯದಲ್ಲಿ ಇಲ್ಲಿಯೇ ರಾಘವೇಂದ್ರ ಸ್ವಾಮಿಗಳು ಬೆಟ್ಟವೊಂದರ ತುದಿಯಲ್ಲಿ ಇದ್ದಂತಹ ಗುಹೆಯಲ್ಲಿ ಹದಿನೈದು ವರ್ಷಗಳ ಕಾಲ ಸುದೀರ್ಘ ತಪಸ್ಸನ್ನ ಮಾಡ್ತಾರೆ ನಾವೀಗ ನೋಡ್ತಾ ಇದ್ವಲ್ವಾ ಇದೇ ಜಾಗದಲ್ಲಿ ಇವರ ತಪಸ್ಸಿಗೆ ಮೆಚ್ಚಿ ಆಂಜನೇಯನು ಪಂಚಮುಖಗಳ ರೂಪದಲ್ಲಿ ದರ್ಶನ ನೀಡಿದರು ಈ ರೂಪವನ್ನೇ ರಾಘವೇಂದ್ರ ಸ್ವಾಮಿಗಳು ಬಂಡೆಯ ಮೇಲೆ ಚಿತ್ರ ರೂಪದಲ್ಲಿ ಮೂಡಿಸಿದ್ದಾರೆ ಆಂಜನೇಯ ಸ್ವಾಮಿ ಪಂಚಮುಖಿಯ ರೂಪವನ್ನ ಎತ್ತಿದರ ಬಗ್ಗೆ ಸ್ವಾರಸ್ಯಕರ ಇತಿಹಾಸವೇ ಇದೆ ಹನುಮಾನ್ ಪಾದಿಕೆಗಳು ಕೂಡ ಇಲ್ಲಿದೆ ಹನುಮಾನ್ ಪಾದಗಳು ಇಲ್ಲಿವೆ ಈ ಭಾಗದ ಜನರಲ್ಲಿ ಈ ಹನುಮನ ಬಗ್ಗೆ ಅಪಾರ ಭಕ್ತಿ ಈ ಕಾರಣದಿಂದ ಹನುಮಾನು ವಿವಿಧ ಹೆಸರುಗಳನ್ನ ಹನುಮನ ವಿವಿಧ ಹೆಸರುಗಳನ್ನ ತಮ್ಮ ಮಕ್ಕಳಿಗೆ ಕೂಡ ಇಡುತ್ತಾರೆ ಪ್ರತಿ ವರ್ಷ ನಡೆಯುವಂತಹ ಜಾತ್ರೆಗೆ ಇಲ್ಲಿಯ ಸುತ್ತಮುತ್ತಲ ಗ್ರಾಮಗಳ ಜನರು ಸೇರುತ್ತಾರೆ ಹಬ್ಬದ ಸಂಭ್ರಮ ಕೂಡ ಮನೆ ಮಾಡುತ್ತೆ ಇನ್ನು ಆಂಜನೇಯನು ಪಂಚಮುಖಿಯಾಗಲು ಒಂದು ಸ್ವರಸ್ಯಕರವಾದಂತಹ ಇತಿಹಾಸವೇ ಇದೆ ಶ್ರೀರಾಮಚಂದ್ರ ಮತ್ತು ಲಂಕೆಯ ಅಧಿಪತಿ ರಾವಣನ ಯುದ್ಧ ಮುದ್ದ ನಾಯುತ್ತಿದ್ದಂತಹ ಸಂದರ್ಭದಲ್ಲಿ ರಾವಣನು ಪಾತಾಳದ ಅಧಿಪತಿಯಾದರಾವಣನ ಸಹಾಯವನ್ನು ಕೋರ್ತಾನೆ ರಾವಣನ ದೋಷವನ್ನಾ ಧರಿಸಿ ರಾಮ ಲಕ್ಷ್ಮಣರನ್ನ ರಾಮ ಲಕ್ಷ್ಮಣರು ವಿಶ್ರಮಿಸುತ್ತಿದ್ದಂತಹ ಜಾಗಕ್ಕೆ ಬಂದು ರಾಮ ಲಕ್ಷ್ಮಣರನ್ನ ಅಪಹರಿಸುತ್ತಾನೆ ಇದ್ ಇವರನ್ನು ಪಾತಾಳ ಲೋಕಕ್ಕೆ ಕರೆದೊಯ್ಯುತ್ತಾನೆ ಈ ವಿಷಯ ಅರಿತಂತಹ ಹನುಮನು ರಾಮ ಲಕ್ಷ್ಮಣರನ್ನ ಹುಡುಕಿಕೊಂಡು ಪಾತಾಳ ಲೋಕಕ್ಕೆ ಆಗಮಿಸುತ್ತಾನೆ ಆ ಸಮಯದಲ್ಲಿ ಐದು ದಿಕ್ಕುಗಳಲ್ಲಿ ಉರಿಯುತ್ತಿದ್ದ ಐದು ದೀಪಗಳನ್ನು ಒಂದೇ ಸಮಯದಲ್ಲಿ ಆರಿಸಿದರೆ ಮಾತ್ರ ಮಹಿರಾವಣನ ಸಂಹರಿಸಲು ಸಾಧ್ಯ ಎಂಬುದನ್ನು ಅರಿತು ಪಂಚಮುಖಿಯ ರೂಪದಲ್ಲಿ ರೂಪವನ್ನ ತಾಳಿ ತನ್ನ ಒಂದೊಂದು ಮುಖದಲ್ಲಿಯೂ ಐದು ದೀಪಗಳನ್ನ ಆರಿಸಿ ಮಹಿರಾವಣನ ಸಾಯಿಸುತ್ತಾನೆ ರಾಮ ಲಕ್ಷ್ಮಣರನ್ನು ಅಲ್ಲಿಂದ ಕರೆತರುತ್ತಾನೆ ರಾಯರಿಗೆ ಈ ರೂಪದಲ್ಲಿಯೇ ಆಂಜನೇಯ ಸ್ವಾಮಿ ದರ್ಶನವತ್ತರು ರಾಯರ ಆಣತಿಯಂತೆ ಅನಂತಾಚಾರ್ಯರು ದೇವಾಲಯವನ್ನ ಕಟ್ಟಿದರು ಎನ್ನುವಂತಹ ಇತಿಹಾಸ ಕೂಡ ಇದೆ ಈ ದೇವಾಲಯದಲ್ಲಿ ರಾಯರು ವಿಶ್ರಮಿಸುತ್ತಿದ್ದ ಹಾಸಿಗೆ ದಿಂಬುಗಳು ಕೂಡ ಕಂಡುಬರುತ್ತದೆ ಹಾಗೆಯೇ ಈ ಗುಹೆಯಲ್ಲಿರುವಂತಹ ದಾರಿ ಪಾತಾಳ ಲೋಕಕ್ಕೆ ದಾರಿಯನ್ನ ತೋರಿಸುತ್ತದೆ ಇದೆ ಪಾತಾಳ ಲೋಕಕ್ಕೆ ದಾರಿ ಇದೆ ಎಂದು ಹೇಳಲಾಗುತ್ತದೆ ಈ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಅಂಗ ಹಾಗೂ ದೋಷಗಳಿಗೆ ಪರಿಹಾರ ಸಿಗುತ್ತದೆ ಎಂದು ನಂಬಿಕೆ ಕೂಡ ಇದೆ ರಾಮನವಮಿ ರಾಮನವಮಿ ವಿಶೇಷ ಸಂದರ್ಭ ಹಾಗೆ ಜಾತ್ರಾ ಮಹೋತ್ಸವ ಇಲ್ಲಿ ಅದ್ಧೂರಿಯಾಗಿ ನಡೆಯುತ್ತೆ ಈ ದೇವಾಲಯದಲ್ಲಿ ವಾನರ ಸೇನೆ ಬಹಳಷ್ಟು ಇದೆ ಹೀಗೆ ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಾಣದಾಲ ಗ್ರಾಮದಲ್ಲಿ ಪಂಚಮುಖಿ ಆಂಜನೇಯ ನೆಲೆಸಿದ್ದಾನೆ ಇದಾಗಿದೆ ಸ್ನೇಹಿತರೆ ಇವತ್ತಿನ ದಿನ ನಾನು ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಗಾಣದಾಳ ಗ್ರಾಮದಲ್ಲಿರ್ತಕ್ಕಂತಹ ಪಂಚಮುಖಿ ಆಂಜನೇಯನ ದರ್ಶನವನ್ನ ಪಡೆದುಕೊಂಡೆ ಆ ವಿಶೇಷ ವಿಡಿಯೋವನ್ನ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡುತ್ತಿದ್ದೇನೆ ಇನ್ನು ನಾವು ಈಗ ನೋಡ್ತಾ ಇರುವಂತಹದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಿಯ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಮನೆಯನ್ನ ಅಪ್ಪಣ್ಣಾಚಾರ್ಯ ಮತ್ತು ಗುರು ರಾಘವೇಂದ್ರ ಸ್ವಾಮಿಗಳ ನಡುವೆ ಉತ್ತಮ ಸ್ನೇಹವಿತ್ತು ಹಾಗೆಯೇ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಿಯ ಶಿಷ್ಯರಾಗಿದ್ದರು ಅಪ್ಪಣ್ಣಾಚಾರ್ಯರು ಅವರ ಮನೆಯಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಸ್ಥಳವನ್ನು ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ರಾಯರು ಇದೇ ಜಾಗದಲ್ಲಿನೇ ವಿಶ್ರಾಂತಿಯನ್ನ ಪಡೀತಾ ಇದ್ದದ್ದು ಈಗ ಭಕ್ತರು ಇಲ್ಲಿಗೆ ಭೇಟಿಯನ್ನ ಕೊಟ್ಟು ಇಲ್ಲಿ ತಮ್ಮ ಕೈಯಲ್ಲಾದಂತಹ ಕಾಣಿಕೆಗಳನ್ನು ಕೂಡ ಅರ್ಪಿಸ್ತಾರೆ ವೀಕ್ಷಣೆ ಮಾಡ್ತಾ ಇದೀವಿ ಇನ್ನು ತುಂಗಭದ್ರಾ ನದಿ ಮಂತ್ರಾಲಯ ಇರುವಂತಹದ್ದು ತುಂಗಭದ್ರಾ ನದಿಯ ದಡದ ಮೇಲೆ ತುಂಗಭದ್ರಾ ನದಿಯು ಇಲ್ಲಿ ಪ್ರಶಾಂತವಾಗಿ ಹರಿಯುತ್ತೆ ಮಳೆಯ ಮಳೆಗಾಲದಲ್ಲಿ ಈ ಒಂದು ತುಂಗಭದ್ರಾ ನದಿ ಮತ್ತಷ್ಟು ಸೊಬಗಿನಿಂದ ಕೂಡ ಕೂಡಿರುತ್ತೆ ನಾವೀಗ ನೋಡ್ತಾ ಇರೋದು ಮಂತ್ರಾಲಯ ಸ್ಥಿತವಿರುವಂತಹ ತುಂಗಭದ್ರಾ ನದಿಯ ದೃಶ್ಯವನ್ನ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ತುಂಗಭದ್ರಾ ನದಿಯಲ್ಲಿ ಮಿಂದು ರಾಯರ ದರ್ಶನಕ್ಕೆ ಹೊರಡುತ್ತಾರೆ ರಾಯರಿಗೆ ಪ್ರಿಯವಾದಂತಹ ತುಂಗಭದ್ರಾ ನದಿಯ ದೃಶ್ಯವನ್ನು ನಾವು ನೋಡ್ತಾ ಇದ್ವಿ ರಾಯರು ಇದೇ ನದಿಯಲ್ಲಿ ಸ್ನಾನ ಮಾಡಿ ಮಡಿಯುಟ್ಟಿ ರಾಯರ ದರ್ಶನವನ್ನು ಪಡೀತಾ ಇದ್ರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯಚ ಭಜತಾಂ ಕಲ್ಪ ಕಾಮಧೇನುವೆ ರಾಯರ ಶ್ಲೋಕದೊಂದಿಗೆ ಇಂದಿನ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ ಧನ್ಯವಾದಗಳು